ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಲೋಕಸಭೆಯ ಸಂಸತ್ ಭವನದ ಭದ್ರತಾ ಲೋಪ ಭಾರಿ ದೊಡ್ಡ ಪಾಠವನ್ನೇ ಕಲಿಸಿದೆ. ರಾಜ್ಯದ ಬಳ್ಳಾರಿಯಲ್ಲೂ ಐಸಿಸ್ ಮಾಡ್ಯೂಲ್ ಪತ್ತೆಯಾಗಿದೆ. ಈ ಹಿಂದೆ ಮಂಗಳೂರಿನ ದೇವಸ್ಥಾನ ಉಗ್ರರ ಟಾರ್ಗೆಟ್ ಆಗಿತ್ತು ಎನ್ನುವುದು ನೆನಪಿಂದ ಮರೆಯಲಾಗಿಲ್ಲ. ಜನದಟ್ಟಣೆಯನ್ನೇ ಗುರಿಯಾಗಿಸಿ ದಾಳಿ ನಡೆಸೋದು ಉಗ್ರರ ಸ್ಕೆಚ್. ಹೀಗಿರುವಾಗ ಸಾಲು ಸಾಲು ರಜೆಗಳ ಹಿನ್ನೆಲೆಯಲ್ಲಿ ಭಾರೀ ಜನ ಜಮಾಯಿಸುವ ರಾಜ್ಯದ ಸುಪ್ರಸಿದ್ಧ ಪ್ರವಾಸಿ ಸ್ಥಳಗಳು, ಪಾರಂಪರಿಕ ತಾಣಗಳು, ಧಾರ್ಮಿಕ ಸ್ಥಳಗಳಲ್ಲಿ ಭದ್ರತೆ ಹೇಗಿದೆ, ತಪಾಸಣೆ ಹೇಗಿದೆ, ಏನೆಲ್ಲ ಸುರಕ್ಷತಾ ಕ್ರಮಗಳಿವೆ ಎಂಬುದರ ಕುರಿತ ವಿಜಯವಾಣಿ ನಡೆಸಿದ ರಿಯಾಲಿಟಿ ಚೆಕ್ನ ವಿವರ ಇಂದಿನ ಮುಖಪುಟದಲ್ಲಿದೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯ ಕಾರ್ಯಕ್ರಮದಲ್ಲಿ ಸಕ್ಕರೆ ಖಾತೆ ಸಚಿವ ಶಿವಾನಂದ ಪಾಟೀಲ್ ನೀಡಿದ ಹೇಳಿಕೆ ಭಾರಿ ವಿವಾದ ಹುಟ್ಟುಹಾಕಿದೆ. ಸಾಲ ಮನ್ನಾ ಬಯಸಿ ರೈತರು ಬರಗಾಲ ಬರಲಿ ಎನ್ನುವುದನ್ನೇ ಕಾಯುತ್ತಿದ್ದಾರೆ ಎಂದು ಹೇಳಿರುವ ಸಚಿವರು ರಾಜೀನಾಮೆ ಪಡೆಯಲಿ ಎಂಬ ಒತ್ತಾಯ ಕೇಳಿಬಂದಿದೆ. ಈ ಸುದ್ದಿ ಇಂದಿನ ಸಮಸ್ತ ಕರ್ನಾಟಕ ಪುಟದಲ್ಲಿದೆ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ನ ಪ್ರಮುಖ ಸ್ಥಾನಗಳಿಗೆ ಬಿಜೆಪಿ ನೇಮಕ ಮಾಡಿದೆ. ಭರ್ತಿ ಮಾಡಿದ್ದು ವರಿಷ್ಠರ ನಿರ್ದೇಶನದ ಮೇರೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇಮಕ ಆದೇಶ ಹೊರಡಿಸಿದ್ದಾರೆ. ಯಾರಿಗೆ ಯಾವ ಸ್ಥಾನ ದೊರೆತಿದೆ, ಇದರ ಹಿಂದಿರುವ ಲೆಕ್ಕಾಚಾರವೇನು, ರಾಜಕೀಯ ಲೆಕ್ಕಾಚಾರ, ಜಾತಿ ಸಮೀಕರಣ ಮೊದಲಾದವುಗಳ ವಿಶ್ಲೇಷಣೆ ಇಂದಿನ ಮುಖಪುಟದಲ್ಲಿದೆ. ಪಾಕಿಸ್ತಾನದಲ್ಲಿ ಉಗ್ರ ಸಂಘಟನೆಗಳು ತೆರೆಮರೆಯಲ್ಲಿದ್ದೇ ಸರ್ಕಾರವನ್ನು ನಿಯಂತ್ರಿಸುತ್ತಿದ್ವು. ಆದರೆ ಈಗ ಚುನಾವಣೆ ಕಣಕ್ಕೂ ಧುಮುಕಿವೆ. ಮುಂಬೈ ಸ್ಫೋಟದ ಮಾಸ್ಟರ್ ಮೈಂಡ್ ಉಗ್ರ ಹಫೀಜ್ ಸಯೀದ್ ಬೆಂಬಲಿತ ಪಕ್ಷವು ಮುಂಬರುವ ಪಾಕಿಸ್ತಾನದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧಿಸಲು ಮುಂದಾಗಿದೆ. ಈ ಸುದ್ದಿ ಇಂದಿನ ದೇಶ ವಿದೇಶ ಪುಟದಲ್ಲಿದೆ. ಭಾರತದ ರೂಪಾಯಿ ಹಲವು ದೇಶಗಳಲ್ಲಿ ವಿದೇಶಿ ವಹಿವಾಟಿಗೆ ಬಳಕೆಯಾಗುತ್ತದೆ. ಇದೇ ಮೊದಲ ಬಾರಿಗೆ ಅರಬ್ ಸಂಯುಕ್ತ ಸ್ಥಾನದಿಂದ ಕಚ್ಚಾ ತೈಲ ಖರೀದಿಯ ಮೊತ್ತವನ್ನು ಭಾರತ ರೂಪಾಯಿಗಳಲ್ಲೇ ಪಾವತಿ ಮಾಡಿದೆ. ದೇಶದ ಕರೆನ್ಸಿಯನ್ನ ಜಾಗತಿಕ ಮಟ್ಟಕ್ಕೆ ಒಯ್ಯುವ ನಿಟ್ಟಿನಲ್ಲಿ ಇದೊಂದು ದೊಡ್ಡ ಮುನ್ನಡೆಯಾಗಿದೆ. ಈ ಕುರಿತ ಸುದ್ದಿ ಇಂದಿನ ದೇಶ ವಿದೇಶ ಪುಟದಲ್ಲಿದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವಕ್ಕೆ ಜಯ ಖಚಿತ ಎನ್ನುವುದನ್ನು ಆಗಾಗ ಸಮೀಕ್ಷೆಗಳು ಹೇಳುತ್ತಲೇ ಇವೆ. ಇದೇ ರೀತಿ ಮತ್ತೊಂದು ಮಹತ್ವದ ಸಮೀಕ್ಷೆ ಭವಿಷ್ಯ ನುಡಿದಿದೆ. ಎಬಿಪಿ ನ್ಯೂಸ್ ಮತ್ತು ಸಿ ವೋಟರ್ ನಡೆಸಿದ ಸಮೀಕ್ಷೆಯ ವಿವರಗಳು ಇಂದಿನ ಸಂಚಿಕೆಯಲ್ಲಿದೆ. ಈ ಜಗತ್ತಿನಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಐಕ್ಯವಾಗಿರುವ ಸ್ಥಳವೂ ಒಂದೇ, ಅದುವೇ ದೇವಲಗಾಣಗಾಪುರ. ನಮ್ಮದೇ ಕರ್ನಾಟಕದ ಕಲಬುರಗಿ ಜಿಲ್ಲೆಯಲ್ಲಿದೆ. ಇದು ಶ್ರೀ ದತ್ತಾತ್ರೇಯ ಜಯಂತಿ ಹಿನ್ನೆಲೆ ಕ್ಷೇತ್ರದ ಮಹತ್ವ ಸಾರುವ ಲೇಖನ ಇಂದಿನ ಚಿಂತನ ಪುಟದಲ್ಲಿದೆ. ಜೊತೆಗೆ ಇಂದು ಶ್ರೀಧರ ಸ್ವಾಮಿಗಳ ಜಯಂತಿಯೂ ಹೌದು. ಭಕ್ತಿ ಲೋಕ ವಿಸ್ತರಿಸಿದ ಮಹಾನ್ ಸಂತ ಎಂದೇ ಶ್ರೀಗಳನ್ನ ಬಣ್ಣಿಸಲಾಗತ್ತೆ. ಶ್ರೀಗಳ ಕುರಿತ ಲೇಖನವು ಇಂದಿನ ಚಿಂತನ ಪುಟದಲ್ಲಿದೆ. 3 ದಿನಗಳ ಕಾಲ ನಡೆದ ಕನ್ನಡ ಚಲನಚಿತ್ರ ಕಪ್ ತೆರೆ ಕಂಡಿದೆ. ಸೋಮವಾರ ನಡೆದ ಫೈನಲ್ ಪಂದ್ಯಾವಳಿಯಲ್ಲಿ ನಟ ಗಣೇಶ್ ನೇತೃತ್ವದ ಗಂಗಾ ವಾರಿಯರ್ಸ್ ತಂಡವು ಶಿವರಾಜ್ ಕುಮಾರ್ ನೇತೃತ್ವದ ರಾಷ್ಟ್ರಕೂಟ ಪ್ಯಾಂಥರ್ಸ್ ತಂಡವನ್ನು ಮಣಿಸಿ ಚಾಂಪಿಯನ್ ಕಪ್ ಎತ್ತಿದೆ. ಕ್ರೀಡಾಕೂಟ ಹಾಗೂ ಪಂದ್ಯದ ಪೂರ್ಣ ವಿವರ ಇಂದಿನ ಉಲ್ಲಾಸ ಪುಟದಲ್ಲಿದೆ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ವಾರ ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.